ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಅಮ್ಮರ ಮನೆಗೆ ಬಂದಿದ್ದೀನಿ ಸ್ನೇಹಿತರೆ. ನಮ್ಮ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮರ ಮನೆಗೆ ಬಂದೆ. ಈಗ ನಮ್ಮ ಬ್ರದರು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದರು, ಹಂಗಾಗಿ ಇಲ್ಲಿಗೆ ಬಂದಿದ್ದೀನಿ. ನನ್ನ ಮಗ ಮಲ್ಕೊಂಡಿದ್ದಾನೆ, ಅಮ್ಮ ಅಲ್ಲಿ ಕೂತಿದ್ದಾರೆ. ಇದು ನಮ್ಮ ಅಮ್ಮರ ಮನೆ ಸ್ನೇಹಿತರೆ. ನಮ್ಮ ಅಕ್ಕನ ಮಗ ಒಬ್ಬರು ಇದ್ದಾರೆ ಇಲ್ಲಿ, ಇಲ್ಲೇ ಇರೋದವರು. ಅವರು ಸಾಂಗ್ ಹಾಕಿದ್ರು ಟಿವಿಲಿ. ಹಾಗಾಗಿ ನನ್ನ ಮಗ, ನನ್ನ ಹಳೆಯ ಸ್ನೇಹಿತರೆ ಇವನು. ನನ್ನ ಅಳಿಯ ಡ್ಯಾನ್ಸ್ ಮಾಡೋಕ್ಕೆ ಭಾಳ ಇಷ್ಟಪಡ್ತಾನೆ ಸ್ನೇಹಿತರೆ. ಹಾಗಾಗಿ ಡ್ಯಾನ್ಸ್ ಮಾಡ್ತಾ ಇದ್ದ, ನೋಡ್ಕೊಂತ ಕುತ್ಕೊಂಡು ಸ್ನೇಹಿತರೆ. ನೋಡಿ ಹೆಂಗೆ ಮಾಡ್ತಾನೆ. ನಮ್ಮ ಬ್ರದರ್ ಬಂದು ಹೊರಟ್ವಿ ಸ್ನೇಹಿತರೆ ಕಾರಲ್ಲಿ. ಇದು ಚೆನ್ನೈ ಮಾಲ್ ಅಂತ ಈಗ ನಮ್ಮ ದಾವಣಗೆರೆಯಲ್ಲಿ ಹೊಸ್ದಾಗಿ ಆಗ್ತಿದೆ ಸ್ನೇಹಿತರೆ. ಮಾರ್ಚ್ 1ರಂದು ಓಪನಿಂಗ್ ಇದೆ. ರಚಿತಾ ರಾಮ್ ಅವ್ರು ಬರ್ತಾ ಇದ್ದಾರೆ. ಓಪನಿಂಗ್ ಇದೆ ಮಾರ್ಚ್ 1ಕ್ಕೆ ಸ್ನೇಹಿತರೆ. ಭಾಳ ಚೆನ್ನಾಗೈತೆ ಮಾಲು, ಹೊಸ್ದಾಗಿದೆ. ಇದು ಅರುಣಾ ಟ್ಯಾಕೀಸು ಸ್ನೇಹಿತರೆ, ಹಳೆಯದು. ಹೋಗ್ತಾ ಇದ್ವಿ, ಈಗ ಬಂದ್ವಿ ಸ್ನೇಹಿತರೆ. ದೇವರಾಜ ಅರಸ್ ಬಡಾವಣೆಗೆ ಇದು ಟೆಂಪಲ್ ಇರೋದು ಈಶ್ವರಂದು. ಅಲ್ಲಿ ಇವತ್ತು ಫುಲ್ಲು ಜಾಗರಣೆ ಎಲ್ಲ ಇರುತ್ತೆ ಸ್ನೇಹಿತರೆ. ಒಳಗಡೆ ಬಂದ್ವಿ, ಜನ ಅಂದರೆ ಜನ ಇದ್ದರು ಸ್ವಲ್ಪ. ಆಮೇಲೆ ಹೋಗ್ತಾ ಹೋಗ್ತಾ ರಶ್ ಆಗ್ಬಿಡುತ್ತೆ ಸ್ನೇಹಿತರೆ. ರಾತ್ರಿ ಎಲ್ಲ ಫುಲ್ ರಶ್ ಇರುತ್ತೆ ಈ ದೇವಸ್ಥಾನ ಹಬ್ಬದ ದಿನ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ವಾ, ದೊಡ್ಡ ಲಿಂಗು, ಅದ್ರ ಎದುರುಗಡೆ ಇರೋದು ನಂದಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ. ಇನ್ನು ಒಳಗಡೆ ತೋರಿಸ್ತೀನಿ ಸ್ನೇಹಿತರೆ, ಚೆನ್ನಾಗಿ ಮಾಡಿದ್ದಾರೆ. ಈಗ ಇದು ಶಿವ ಧ್ಯಾನ ಮಂದಿರ ಅಂತ ಸ್ನೇಹಿತರೆ. ಈಗ ಒಳಗಡೆ ಹೋಗಬೇಕು. ಈಗ ಒಳಗಡೆ ಬಂದ್ವಿ ಸ್ನೇಹಿತರೆ. ಇಲ್ಲಿ ಒಂದೊಂದು ದೇವ್ರದ್ದು ಒಂದೊಂದು ಊರ ಹೆಸರು ಹಾಕಿದ್ರು ಸ್ನೇಹಿತರೆ. ಎಷ್ಟು ಚೆನ್ನಾಗಿದ್ವು ಅಂದರೆ ಲಿಂಗಗಳು, ಜ್ಯೋತಿರ್ಲಿಂಗಗಳು, ದ್ವಾದಶ ಜ್ಯೋತಿರ್ಲಿಂಗಗಳು ಅಂತ ಅಲ್ಲಿ ಹಾಕಿದ್ರು ಸ್ನೇಹಿತರೆ. 12 ಜ್ಯೋತಿರ್ಲಿಂಗಗಳು ಇದ್ದಾವೆ ಇಲ್ಲಿ. ಆಯಾ ಊರಿಂದು ಆಯಾ ಲಿಂಗು ಹೆಸರು ಹಾಕಿದ್ರು, ಮಹಾಕಾಳೇಶ್ವರ ಅಂತೆ. ಚೆನ್ನಾಗಿದ್ದು ಸ್ನೇಹಿತರೆ. ಒಂದೊಂದು ದೇವರು ಒಂದೊಂದು ಥರ ಇದ್ವು ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಓಂಕಾರೇಶ್ವರ ಅಂತ ಬರೆದಿದ್ರು, ಅಲ್ಲಿ ಮೇಲ್ಗಡೆ ಬರೆದಿದ್ರು. ನಾನು ನೋಡಿರಲಿಲ್ಲ, ಆಮೇಲೆ ನೋಡಿದೆ ಸ್ನೇಹಿತರೆ. ಆಮೇಲೆ ತೋರಿಸ್ಕೊಂತ ಹೋದೆ ಯಾವ್ಯಾವ ಊರ್ದು ಅಂತ. ಒಳಗಡೆ ಬಂದರೆ ಇಲ್ಲಿ ಸ್ನೇಹಿತರೆ ಬಿಟ್ಟು ಹೋಗೋಕೆ ಮನಸ್ಸೇ ಬರಲ್ಲ. ಭೀಮಾಶಂಕರ ಮಹಾರಾಷ್ಟ್ರ ಅಂತ ಬರೆದಿದೆ, ಮಹಾರಾಷ್ಟ್ರದ್ದು ಸ್ನೇಹಿತರೆ ಇದು ಲಿಂಗು. ಚೆನ್ನಾಗಿ ಮಾಡಿದ್ದೆ, ದೇವಸ್ಥಾನದ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ರಾಮೇಶ್ವರ ತಮಿಳ್ನಾಡು, ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ ಇದು. ಆಮೇಲೆ ಇದು ನಾಗೇಶ್ವರ ಅಂತ ಇದೆ, ನಾಗೇಶ್ವರ ಗುಜರಾತ್, ಚೆನ್ನಾಗಿದೆ ಇದು ಲಿಂಗುಗಳು. ಎಷ್ಟು ಚೆನ್ನಾಗಿದ್ವು ಅಂದರೆ ಸ್ನೇಹಿತರೆ, ನೋಡಿ ಕಣ್ಣು ಎರಡು ಸಾಲದು. ವಿಶ್ವನಾಥ ಉತ್ತರ ಪ್ರದೇಶ ಅಂತೆ ಸ್ನೇಹಿತರೆ, ಉತ್ತರ ಪ್ರದೇಶ. ಇದು ಕೇದಾರನಾಥ, ಕೇದಾರನಾಥ ವಿಶ್ವನಾಥ ಅಂತಿದೆ ಸ್ನೇಹಿತರೆ. ಕೇದಾರನಾಥಗೆ ಹೋಗಿ ನೋಡೋಕ್ಕಾಗಲಿಲ್ದವರು ಇಲ್ಲೇ ನೋಡ್ಬೋದು ಸ್ನೇಹಿತರೆ ಅಲ್ವಾ. ಗೃಹೇಶ್ವರ ಅಂತೆ ಇದು ಸ್ನೇಹಿತರೆ. ಇಲ್ಲಿ ಬರೆದಿದ್ದಾರೆ ನೋಡಿ ಸ್ನೇಹಿತರೆ, ದ್ವಾದಶ ಜ್ಯೋತಿರ್ಲಿಂಗಗಳು ಯಥಾರ್ಥ ಪರಿಚಯ ಅಂತ ಬರೆದಿದ್ರಲ್ಲಿ. ಆಮೇಲೆ ಆ ಕಡೆನೂ ಇದ್ದಾವೆ ಸ್ನೇಹಿತರೆ, ತೋರಿಸ್ತೀನಿ. ಇದು ಎಂಟ್ರೆನ್ಸ್ ಬರೋದು, ಸೋಮನಾಥ ಗುಜರಾತ್ ಅಂತ ಇತ್ತು. ಆಮೇಲೆ ಇದು ಮಲ್ಲಿಕಾರ್ಜುನ ಆಂಧ್ರ ಪ್ರದೇಶ ಅಂತ ಇತ್ತು ಸ್ನೇಹಿತರೆ. ಇದು ಮಹಾಕಾಳೇಶ್ವರ ಮಧ್ಯಪ್ರದೇಶ ಅಂತ ಇತ್ತು ಸ್ನೇಹಿತರೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಷ್ಟು ಚೆನ್ನಾಗಿರೋ ದೇವರುಗಳು ಎಷ್ಟು ಚೆನ್ನಾಗಿದಾವಲ್ಲ ಸ್ನೇಹಿತರೆ, ನೋಡಿದರೆ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಸುತ್ತಲೂ ಈ ಥರ ಗುಡಿ ಥರ ಮಾಡಿ ಅದ್ರೊಳಗಡೆ ಲಿಂಗ ಕೂರಿಸಿದ್ರು. ಇದು ಮಧ್ಯೆ ಸೆಂಟ್ರಲ್ಲಿ ನಂದಿ ಇಟ್ಟಿದ್ರು ಸ್ನೇಹಿತರೆ. ಇದು ಸುತ್ತರಿತಾ ಇತ್ತು, ಯಾಕಂದರೆ ಎಲ್ಲ ಜ್ಯೋತಿರ್ಲಿಂಗಗಳು ನೋಡಬೇಕಲ್ಲ ನಂದಿ, ಹಾಗಾಗಿ ಇದು ಇಟ್ಟಿದ್ರು. ಆಮೇಲೆ ಇಲ್ಲಿ ಸ್ವಲ್ಪ ಕಿಂಡಿ ಮಾಡಿ ಇಟ್ಟಿದ್ರು ಸ್ನೇಹಿತರೆ. ಅಲ್ಲಿ ನೋಡಿ ಎಷ್ಟೊಂದು ಜ್ಯೋತಿರ್ಲಿಂಗಗಳು, ಅಲ್ಲೆಲ್ಲ ದುಡ್ಡು ಹಾಕಿದ್ರು. ನಾನು ಫೋನಲ್ಲಿ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡಿದೆ, ಕಾಣಿಸ್ತು ಅನ್ಕೊತೀನಿ. ಸ್ವಲ್ಪ ಮಾಡಿದ್ರು ಅದು ಕಿಂಡಿ ಈ ಥರ ಚೆನ್ನಾಗಿತ್ತಲ್ವ ಸ್ನೇಹಿತರೆ. ಇದು ಸ್ವಲ್ಪ ಅಲ್ಲಿ ತಗೊಂಡ್ವಿ. ಇದು ಇವರು ನಮ್ಮ ನಾದಿನಿ ಸ್ನೇಹಿತರೆ, ನಮ್ಮ ತಮ್ಮನ ಹೆಂಡ್ತಿ. ಇವನು ನನ್ನ ಅಳಿಯ. ಅವನು ನಾನು ವೀಡಿಯೋ ಮಾಡ್ತೀನಿ ಅಂತ ಮಾಡ್ತಾಯಿದ್ದ, ಕಸ್ಕೊಳಕ್ಕೆ ಹೋದೆ, ಬಿಡಲಿಲ್ಲ. ಚೆನ್ನಾಗಿತ್ತು ಸ್ನೇಹಿತರೆ, ಅದು ಭೂಮಿ ಮೇಲೆ ತಿರುಗ್ತಾ ಇರೋದು. ರಿಯಲ್ಲಾಗಿ ಬಂದು ಇಲ್ಲಿ ನೋಡಿದರೆ ಭಾಳ ಚೆನ್ನಾಗಿದೆ ಸ್ನೇಹಿತರೆ. ಮೊಬೈಲಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ ಅನಿಸುತ್ತೆ. ಆದಷ್ಟು ತಕ್ಕೊಂಡು ಬಂದಿದ್ದೀನಿ ವಿಡಿಯೋನ. ಇದು ಹೊರಗಡೆ ಹೋಗೋದು ಸ್ನೇಹಿತರೆ, ಕೆಳಗಡೆ ಇಳಿದು ಹೋಗ್ಬೇಕು. ಇದು ಮೇಲ್ಗಡೆ ಇರೋದು. ಈಗ ಕೆಳಗಡೆ ಹೋಗ್ತಾ ಇದ್ದೀವಿ. ಕೆಳಗಡೆ ಇನ್ನೂ ಭಾಳ ಚೆನ್ನಾಗಿದೆ ಸ್ನೇಹಿತರೆ. ರಶ್ಶು ಜನ ಮೇಲಕ್ಕೆ ಬರ್ತಾನೆ ಇದ್ದರು. ಫಸ್ಟು ಮೇಲಕ್ಕೆ ಬರಬೇಕು, ಆಮೇಲೆ ಕೆಳಗೆ ಹೋಗ್ಬೇಕು ಸ್ನೇಹಿತರೆ. ಹೋಗ್ತಾ ಇದ್ವಿ ಕೆಳಗಡೆ ಇಳಿದು. ಇವನು ನನ್ನ ಅಳಿಯ ಬಂದು ಹಾಯ್ ಮಾಡ್ತಾನೆ ಈಗ. ಹಾಯ್ ಮಾಡ್ದ. ಇದು ಸ್ನೇಹಿತರೆ ಒಂದು ಪರಮಪಿತ ಶಿವ ಪರಮಾತ್ಮ ಅಂತ ಬರೆದಿದ್ರಲ್ಲಿ ಹಿಂದೀಲಿ. ಇದು ಧ್ಯಾನ ಮಾಡೋದಂತೆ. ಒಬ್ರೊಬ್ರನ್ನ 10-10 ನಿಮಿಷ ಬಿಡ್ತಾಯಿದ್ರು ಕೂತ್ಕೊಂಡು ಧ್ಯಾನ ಮಾಡೋಕ್ಕೆ. ಆಮೇಲೆ ಇದು ಒಳಗಡೆ ಬಂದು ಸ್ನೇಹಿತರೆ ಈ ಥರ ಇತ್ತು ಸುತ್ತಲೂ. ಗೈಡೆನ್ಸ್ ಇದರಲ್ಲಿ ಒಬ್ಬರಿಗೆ ಗೈಡೆನ್ಸ್ ಮಾಡ್ತಾಯಿದ್ರು. ನಾವು ಕೇಳಿದ್ವಿ, ಇದು ಫ್ರೀ ಇದ್ದಾಗ ಬರೋಣ ಅಂದರು ನಮ್ಮ ಬ್ರದರು. ನೋಡಿ ಸ್ನೇಹಿತರಲ್ಲಿ ಗೈಡೆನ್ಸ್ ಮಾಡ್ತಾಯಿದ್ರು. ಇದು ಫುಲ್ಲು ಭಾಳ ರಶ್ ಇತ್ತು, ಗಲಾಟೆ ಭಾಳ ಇತ್ತು ಸ್ನೇಹಿತರೆ. ಹಂಗಾಗಿ ಕೇಳಿಸಲ್ಲ ಅವ್ರು ಹೇಳೋದು. ರಶ್ ಇಲ್ದಾಗ ಆರಾಮಾಗಿ ಒಂದ್ಸಲಿ ಬಂದು ಕೇಳೋಣಂತೆ, ಅವಾಗ ರಶ್ ಇರಲ್ಲ, ಜನ ಇರಲ್ಲ, ಅರ್ಥ ಆಗುತ್ತೆ ಅವ್ರು ಹೇಳಿದ್ದು. ಸುಮ್ಮನೆ ಈಗ ಬೇಡ ಅಂತ ಸುಮ್ಮನಾದ್ವಿ ಸ್ನೇಹಿತರೆ. ಹಾಗೆ ಎಲ್ಲ ವೀಡಿಯೋ ಮಾಡ್ಕೊಂಬಂದ್ವಿ ಸ್ನೇಹಿತರೆ. ಇದು ಚೆನ್ನಾಗಿತ್ತು ಸ್ನೇಹಿತರೆ. ಇದು ಎಲ್ಲ ಅವ್ರ ಕತೆ ಹೇಳ್ತಾರೆ, ಭವಿಷ್ಯದಲ್ಲಿ ಬರುವ ಸತ್ಯಯುಗ ಸ್ವರ್ಗ ಅಂತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ದೇವ್ರದ್ದು. ಸುತ್ತಲೂ ದೇವ್ರದ್ದು ಒಂದೊಂದು ಕತೆ ಇತ್ತು ಸ್ನೇಹಿತರೆ. ಒಂದೊಂದು ಫೋಟೋದಲ್ಲಿ ಒಂದೊಂದು ಕತೆ ಅವರೆಲ್ಲ ಹೇಳ್ಕೊಡ್ತಾರೆ, ಹೇಳ್ತಾರೆ ಯಾವ್ಯಾವ ಥರ ಅಂತ ತೋರಿಸ್ತಾರೆ ಸ್ನೇಹಿತರೆ. ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು ಸ್ನೇಹಿತರೆ ನೋಡಿ ಇದನ್ನೆಲ್ಲ. ನಾವು ನೋಡಿದ್ದೇ ಇಲ್ಲ ದಾವಣಗೆರೆಯಲ್ಲಿ ಇರೋದಿದು. ನಮ್ಮ ಬ್ರದರ್ ಅಂದರೆ ಹೊರಗಡೆ ಇರ್ತಾರೆ, ಅವರು ಕರ್ಕೊಂಬಂದಿದ್ರು ಸ್ನೇಹಿತರೆ. ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಚೆನ್ನಾಗಿದೆ ಸ್ನೇಹಿತರೆ. ನೋಡಿರಿ ಎಷ್ಟು ಜನ ಬಂದಿದೆ ಫುಲ್ಲು. ಇನ್ನು ಬರ್ತಾನೆ ಇದ್ದರು ಜನ. ಇದು ಸುತ್ತಲೂ ಸ್ನೇಹಿತರೆ ಈ ಥರ ಇತ್ತು, ಚೆನ್ನಾಗಿತ್ತು ಸ್ನೇಹಿತರೆ. ಆಮೇಲೆ ಸೆಂಟ್ರಲ್ಲಿ ಇಲ್ಲಿ ಲಿಂಗು ಇಟ್ಟಿದ್ರು. ಇದು ನೋಡಿ ಸ್ನೇಹಿತರೆ, ನಾಲ್ಕು ಕಡೆ ಒಂದೊಂದು ಥರ ಲಿಂಗು ಕಾಣ್ತಾ ಇತ್ತು, ಸುತ್ತರಿತಾ ಇತ್ತು ಅದು ಲಿಂಗು. ಚೆನ್ನಾಗಿತ್ತು ಅದು ಸ್ನೇಹಿತರೆ. ತೋರಿಸ್ತೀನಿ ಒಂದು ನಿಮಿಷ. ಇದು ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಸ್ನೇಹಿತರೆ, ಇದು ಇಷ್ಟ ಆಯಿತು, ನಾನೊಬ್ಬಳೇ ವಿಡಿಯೋ ಮಾಡಿಕೊಂಡೆ. ಇದು ನೋಡಿರಿ ಸ್ನೇಹಿತರೆ, ವೈಟು, ಪಿಂಕು, ಬ್ಲ್ಯಾಕು, ಗೋಲ್ಡು, ನಾಲ್ಕು ಕಲರಿಂದು ಇದು ಲಿಂಗು ಸ್ನೇಹಿತರೆ. ಇದು ಒಂದು ಕಡೆ ನಾಲ್ಕು, ಒಂದು ಕಡೆ ಕಲರ್ ಕಂಡ್ರೆ, ಈ ಕಡೆ ಮತ್ತು ಈ ಕಡೆ ಬಂದರೆ ಬ್ಲ್ಯಾಕ್ ಕಾಣುತ್ತೆ. ಆಮೇಲೆ ಆ ಕಡೆ ಹೋದರೆ ಗೋಲ್ಡ್ ಕಾಣುತ್ತೆ, ಒಂದು ಕಡೆ ಹೋದರೆ ಪಿಂಕ್ ಕಾಣುತ್ತೆ ಸ್ನೇಹಿತರೆ. ಚೆನ್ನಾಗಿ ಮಾಡಿದ್ರು ಇದು, ನನಗೆ ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ ಸ್ನೇಹಿತರೆ, ಸುತ್ತರಿತಾ ಇದ್ವು, ಭಾಳ ಚೆನ್ನಾಗಿ ಮಾಡಿದರು.
ನೋಡಿ ಸ್ನೇಹಿತರೆ, ಗೋಲ್ಡ್ ಕಲರ್ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ನೋಡೋಕ್ಕೂ ಎರಡು ಕಣ್ಣು ಸಾಲದು. ಹುಡುಗರು ಸುಮ್ಮನೆ ಇರ್ತಾನೆ ಇರಲಿಲ್ಲ, ಮುಟ್ಟಕ್ಕೆ ಬರ್ತಿದ್ರು, ಅಲ್ಲಿ ಬೈತಾಯಿದ್ರು. ಆಮೇಲೆ ಹೊರಗಡೆ ಬಂದ್ವಿ ಸ್ನೇಹಿತರೆ. ಹೊರಗಡೆ ಬಂದು ಪಾನಕ ಕೊಟ್ಟರು, ಕುಡಿದು ಹೊರಟ್ವಿ ಸ್ನೇಹಿತರೆ. ಆಮೇಲೆ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಿತ್ತು, ಅಲ್ಲಿಗೆ ಬಂದ್ವಿ. ನೋಡಿರಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಅಲ್ಲಿ ಭಜನೆ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ ಭಜನೆ, ಜನ ಎಲ್ಲ ಫುಲ್ ರಶ್ ಆಗಿತ್ತು, ಅಲ್ಲೇ ಬಂದುಬಿಟ್ಟಿದ್ರು, ಜನ ಎಲ್ಲ ಬಂದು ಕೂತಿದ್ರು.
ಕನಸ ಕಂಡೆ. ಅಕ್ಕಿ ಹಳದಿ ತೆಂಗಿನಕಾಯಿ, ಅಕ್ಕಿ ಹಳದಿ ತೆಂಗಿನಕಾಯಿ, ಕಂಡೇನವ್ವ ಕಂಡೇನವ್ವ.
ನೋಡಿ ಸ್ನೇಹಿತರೆ, ಜನಗಳೆಲ್ಲ ಎಷ್ಟು ಜನ ಬಂದು ಕೂತಿದ್ರು ಜಾಗರಣೆ ಮಾಡೋಕ್ಕೆ. 1 ಗಂಟೆ ತನಕನೂ ಇರ್ತಾರೆ ಸ್ನೇಹಿತರೆ, ಒಬ್ರೊಬ್ರು ಬೆಳಿಗ್ಗೆ ತನಕವರೆಗೂ ಇರ್ತಾರೆ. ನೋಡಿ ಸ್ನೇಹಿತರೆ, ಈಶ್ವರ ಎಷ್ಟು ಚೆನ್ನಾಗಿ ಕಲರ್ ಬರ್ತಾಯಿತ್ತು ಅಂದರೆ ರೆಡ್ಡು, ಬ್ಲೂ, ಆಮೇಲೆ ಪರ್ಪಲ್ ಕಲರು, ಬ್ಲೂ ಕಲರು ಚೆನ್ನಾಗಿ ಕಾಣ್ತಿತ್ತು ಸ್ನೇಹಿತರೆ. ಚೆನ್ನಾಗಿತ್ತು ಈ ದೇವಸ್ಥಾನನೂ, ತುಂಬ ಇಷ್ಟ ಆಯಿತು. ಆಮೇಲೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು, ನಮಸ್ಕಾರಗಳು ಸ್ನೇಹಿತರೆ.